ಕೊನೆಗೂ ಬೆಣ್ಣೆಹೊಳೆ ಫಾಲ್ಸ್ನಲ್ಲಿ ಶವ ರೂಪದಲ್ಲಿ ಪತ್ತೆಯಾದ ಶಿರಸಿ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ರಾಹುಲ್. ಇದರೊಂದಿಗೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ತಾಲೂಕಾಡಳಿತ. ಶವ ಪತ್ತೆ ಕಾರ್ಯದಲ್ಲಿ ಡ್ರೋನ್ ಬಳಕೆ, ಮಳೆಯನ್ನದೇ ಶವ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡು ಕೊನೆಗೂ ಯಶಸ್ವಿಯಾದ ಈಜು ತಜ್ಞ ಗೋಪಾಲಗೌಡ ನೇತೃತ್ವದ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡ ಮತ್ತು ಎನ್ಡಿಆರ್ಎಫ್, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಪೊಲೀಸರು, ಈಜು ತಜ್ಞ ಈಶ್ವರ್ ಮಲ್ಪೆ ಹಾಗೂ ಕೆಲವು ಗ್ರಾಮಸ್ಥರು. ರಾಹುಲ್ ತಾನು ಬಿದ್ದ ಜಾಗದಿಂದ ಸುಮಾರು 400 ಮೀಟರ್ ದೂರದಲ್ಲಿ ಪತ್ತೆಯಾಗಿದ್ದಾನೆ.
ಅವರು ಏನು ಈಗ 5 ದಿನಗಳಲ್ಲಿ ಕಾರ್ಯಾಚರಣೆ ಮಾಡಿದ್ರು, ಕೇವಲ ತಮ್ಮ ದೇಹಕ್ಕೆ ಒಂದು ಹಗ್ಗದ ಮುಖಾಂತರ ಕೆಳಗಡೆ ಹೋಗುವಂಥದ್ದು ಇದು ಆಗಬಾರ್ದು. ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತವರಿಗೆ ಅವರನ್ನು ಗುರುತುಪಡಿಸಿ ಅವರಿಗೊಂದು ಏನು ಆ ಒಂದು ಜೋಗ ಜಲಪಾತ ಇರುವಂಥ ಏನು ಎಕ್ವಿಪ್ಮೆಂಟ್ಸ್ ಬೇಕು ಅದನ್ನು ಕೊಡಬೇಕು ಅಂತ ನಾ ಈ ಸಂದರ್ಭ ಕೈ ಮುಗಿದು ವಿನಂತಿ ಮಾಡ್ತಾ ಜಿಲ್ಲಾಡಳಿತ.
ನಾನು ಮಾರಿಕಾಂಬ ಲೈಫ್ ಗಾರ್ಡಿಂದ ಗೋಪಾಲ್ಗೌಡ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ ಇದು ಬೆಣ್ಣೆಹೊಳೆ ಫಾಲ್ಸಲ್ಲಿ ಫಾರೆಸ್ಟ್ ಕಾಲೇಜ್ ಒಂದು ರಾಹುಲ್ ಅಂತ ಒಂದು ಹುಡುಗ ಮಿಸ್ ಆಗಿರ್ತಾನೆ. ನಮಗೆ ಆವಾಗ ಪೊಲೀಸ್, ನಮಗೆ ಹೆಚ್ಚಾಗಿ ಕರೆಯೋದು ಪೊಲೀಸ್ ಡಿಪಾರ್ಟ್ಮೆಂಟ್. ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಬರ್ತದೆ. ಬಂದ ತಕ್ಷಣ ಟೀಮ್ ಕರ್ಕೊಂಡು ಬಂದಿರ್ತೇನೆ. ಬಂದಾಗ ನೋಡಿದಾಗ ಫೈರ್ ಅವರು ಮತ್ತು ಲೋಕರು ಆ ಹುಡುಗನ ಸ್ವಲ್ಪ ಮೇಲ್ಗಡೆ ತಂದಿಟ್ಟಿದ್ರು. ಅವನನ್ನು ಕಷ್ಟಪಟ್ಟು ಮೇಲ್ಗಡೆ ಹಚ್ಚಿ ಅವನ ಜೀವ ಉಳಿಸಿದ್ದೀವಿ. ನಂತರ ಅವನ ಜೀವ ಉಳಿಸಾದ ನಂತರ ಈ ಬಾಡಿ ರಿಸ್ಕ್, ಬಾಡಿ ಆಪರೇಷನ್ ಮತ್ತು ನಾವು ರೆಡಿಯಾಗಿ ಹೋಗ್ತಾ ಇರ್ತೇವೆ. ಸತತ 5 ದಿವಸ ಕಾರ್ಯಾಚರಣೆ ಮಾಡಿ ನಮ್ಮ ಟೀಮ್ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ನಂತರ ಫೈರ್ ಅವರು, ನಮ್ಮ ಅಗ್ದಿ ಆತ್ಮೀಯದ ಈಶ್ವರ್ ಮಲ್ಪೆ ಅವರು, ನಂತರ ಪೊಲೀಸ್ ಡಿಪಾರ್ಟ್ಮೆಂಟು, ಫೈರ್, ನಂತರ NDRF ಟೀಮ್ನವರು, ಸ್ಥಳೀಯರು, ಮತ್ತು ನಮ್ದು ಇಲ್ಲಿ ನಿಮ್ಮ ಹೆಸರು? ಹರೀಶ್, ಇಲ್ಲಿ ರಾಗೇಶ್ ಶೆಟ್ಟಿ ಅವರು ಭಾಳ ಕಷ್ಟಪಟ್ಟಿದ್ದಾರೆ. ನಂತರ ಇಲ್ಲಿಂದ ಲೋಕಲ್ ಅವರು ತರುವಾಗ ಭಾಳ ಕಷ್ಟ ಆಯ್ತು. ನಮ್ಮ ಹೆಸರು ದಾಂಡೇಲಿ ಅವ್ರ ಟೀಮ್ ಬಂದಿತ್ತು. ಇಲ್ಲಿ ಸ್ಥಳೀಯ ಟೀಮ್ ಭಾಳ ಕಷ್ಟಪಟ್ಟು 1.5 ಕಿಲೋಮೀಟರ್ ಬಾಡಿಯನ್ನು ಮೇಲೆ ತಂದು ಪಾಲಕರಿಗೆ ಒಪ್ಪಿಸಿದ್ದೀವಿ.
ಈ ಚಂದ್ರುಗೌಡ ಇರ್ಬೋದು, ದೇವು ಮರಾಠಿ ಇರ್ಬೋದು, ವೀರಭದ್ರ, ನಮ್ಮ ರಮೇಶ್.
ಚಂದ್ರಗೌಡ ಇರ್ಬೋದು, ಇಲ್ಲೇ ಇದ್ದಾರೆ ಪಾಪ, ಇಲ್ಲೇ ಇವರು ದೇವು ಮರಾಠಿ, ಚಂದ್ರಗೌಡ, ರಮೇಶ, ಬಹಳ ಜನ ಪಾಪ ಕಷ್ಟಪಟ್ಟಿದ್ದಾರೆ. ಯಾವಾಗಲೂ ಒಬ್ಬನ ಹತ್ರ ಆಗುವಂಥ ಕೆಲಸ ಅಲ್ಲ, ಕೈ ಕೈ ಜೋಡಿಸಿದ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಯಾರೇ ಆದರೂ, ಯಾರೇ ಮಕ್ಕಳಾದರೂ ಮನೆಯಲ್ಲಿ ಪಾಲಕರಿಗೆ ಹೇಳ ಹೋಗ್ಬೇಕಂತ ಕೇಳ್ಕೊಡ್ತೀನಿ. ಮತ್ತು ಫಾರೆಸ್ಟ್ ಕಾಲೇಜಿನ ಹುಡುಗರಿಗೆ ಏನಂತೀನಿ ಅಂದರೆ, ಎಲ್ಲೇ ಹೋಗೋದಿದ್ರು ನಿಮ್ಮ ಸರಿಗೆ ಒಂದು ತಿಳಿಸ್ಬರ್ರಿ, ಸುಳ್ಳು ಹೇಳಿ ಎಲ್ಲೂ ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಕೊಡ್ತೀನಿ ಅಷ್ಟೇ.
ಅಣ್ಣ, ಕೆಳಗಿನ ಟ್ರಾಲಿ ಬೇಡ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ.
ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ, ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ, ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.